ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. ಇವತ್ತು ಬೆಳಗಿನ ಜಾವನೇ ಒಂದು ನಿಯರಲ್ಲಿ ಒಂದು ಹತ್ತತ್ರ ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ ನಮ್ಮ ಮನೆಯಿಂದ. ಹಾಗಾಗಿ ಯಾವ ಒಂದು ಪ್ಲೇಸ್ಗೆ ಹೋಗ್ತಾ ಇದೀನಿ. ಏನಪ್ಪ ಏನೋ ಬರೀ ಮನೆ ಸುತ್ತಮುತ್ತ ಇರೋ ಅಂಥ ಪ್ಲೇಸ್ಗಳನ್ನೇ ಹುಡುಕ್ತಾನೆ, ಮನೆ ಬಿಟ್ಟಿಚೆಗೆ ಬರ್ತಾ ಇಲ್ಲ ಅಂತ ಅಂತ ಅಂದ್ಕೊಬೋದು. ಕಾರಣ ಇಷ್ಟೇನೆ, ಇನ್ನೂ ಕೆಲಸ ಕಂಪ್ಲೀಟ್ ಆಗಿ ಬಿಟ್ಟಿಲ್ಲ ನಾ. ಇನ್ನು ಏನೋ ಪ್ರೊಸೆಸಿಂಗ್ ಇರುತ್ತಲ್ಲ, ಪಿ ಎಫ್ ಅವು ಇವು ಅಂತ. ಸೊ ಇದ್ರ ಮೇಲೆ ಯಾಕ್ರಣ ಜೈ ಶ್ರೀರಾಮ್. ಇನ್ನೇ ಸೂರ್ಯೋದಯ ಬೇರೆ ಆಗ್ತಾ ಇದೆ, ಆದಷ್ಟು ಬೇಗ ಹೋದ್ರೆ ಸಿಕ್ಸ್ಟಿ ಪರ್ಸೆಂಟ್ ಏನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನೋ, ಆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬ್ಯೂಟಿಫುಲ್ ಆಗಿರೋಂಥ ಸೂರ್ಯೋದಯ, ಅಲ್ಲಿನ ಸುತ್ತಮುತ್ತ ಇರೋ ವಾತಾವರಣ ಎಲ್ಲ ನೀವು ನೋಡ್ಬೋದು, ತೋರಿಸ್ತೀನಿ.
ನಾನು ಹೋಗ್ತಿರೋ ಜಾಗದ ಹೆಸರು Bittasandra ಬೆಟ್ಟದ ಭೈರವೇಶ್ವರ ಸ್ವಾಮಿ ಟೆಂಪಲ್ ಅಂತ. ಈ ಒಂದು ಜಾಗ ಬೆಂಗಳೂರಿನಿಂದ ನಲವತ್ತೈದು ಕಿಲೋಮೀಟರ್ ಇದೆ. ಹಾಗೆ ನೀವೇನಾದರೂ ಬೆಂಗಳೂರಿಂದ ಬರ್ತಾ ಇದ್ದರೆ ನೆಲಮಂಗ್ಲದಿಂದ ಬಂದ್ಬಿಡಿ, ಯಾಕೆಂದರೆ ಬೇರೆ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಲಾಂಗ್ ಆಗುತ್ತೆ. ಆದರೆ ನೆಲಮಂಗ್ಲದಿಂದ ಹತ್ರ ಆಗುತ್ತೆ ಈ ಒಂದು location ಗೆ.
ಹಿಂಗೆ ಹೋಗ್ಬೇಕಾ? ಗೂಗಲ್ ಮ್ಯಾಪು ಹೆಂಗ್ ಬೇಕು ಹಂಗೆ ಕರ್ಕೊಂಡು ಹೋಗುತ್ತಪ್ಪ. ಓ what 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 ಇದೇನು ಹಿಂಗೆ ತೋರಿಸ್ತು? ಅಯ್ಯ, ಇದೊಳ್ಳೆ ರಾಮಾಯಣ ಗುರು. ಸತ್ತೆರಿಕೆ. ಅಲ್ಲಿ ಬಂದಾಗ ಕರೆಕ್ಟಾಗಿ ತೋರಿಸ್ತು. ಅಷ್ಟೊಂದು ರೋಸ್ತತಿ ಗೂಗಲ್ ಮ್ಯಾಪು. ಇದೇನು ಫಸ್ಟ್ ಟೈಮಲ್ಲ ಈ ಥರ ಮಾಡ್ತಾ ಇರೋದು, ತುಂಬ ಸಲ ನನಗೆ ಈ ಥರ ಅಯ್ಯೋ ಅನ್ಸ್ಬಿಟ್ಟೈತೆ. ಕರೆಕ್ಟ್ ಈ ರೂಟ್ ಮ್ಯಾಪ್ ತೋರಿಸುತ್ತೆ, ಅದಾದಮೇಲೆ ಬೇರೆ ಕಡೆ ತೋರಿಸ್ಬಿಡ್ತೈತೆ. ನೆಟ್ವರ್ಕ್ ಇಶ್ಯೂ ಇಂದ ಆಗುತ್ತೋ. ಮೊದಲೇ ಸೂರ್ಯೋದಯ ಆಗ್ತಾ ಇತ್ತು ಅಲ್ಲಿ. ಇನ್ನೂ ಇಪ್ಪತ್ತು ನಿಮಿಷ ಬಾಕಿ ಇದೆ, ಹತ್ತು ಕಿಲೋಮೀಟರು. ಓ, ಆದಷ್ಟು ಬೇಗ ಹೋಗ ನಡಿಯಪ್ಪ, ನಡಿ ನಡಿ ನಡಿ. ನೋಡು ಗುರು, ಸೈಕ್ ಆಗೈತೆ ಸೂರ್ಯೋದಯ, ಯಾವ ಥರ ವೆದರು. ಗಮನ ಇಟ್ಟು ನೋಡಿದ್ರೆ ನಮ್ಮ ಸುತ್ತಮುತ್ತ ಅದ್ಭುತವಾದಂಥ ದೃಶ್ಯಾವಳಿಗಳು ಇರ್ತವೆ. ಅವನ್ ಕ್ಯಾಪ್ಚರ್ ಮಾಡ್ಕೊಬೇಕಷ್ಟೇ ನಾವು ಕಣ್ಣಲ್ಲಿ. ಮಳೆ ಟೈಮಲ್ಲಿ ಏನ ಈ ಪ್ಲೇಸಿಗೆ ಬಂದಿರ ಇನ್ನೂ ಮಸ್ತಾಗಿರೋದು. ಬಿಗ್ ಹಾರ್ಟ್ ಪ್ರಕೃತಿಗೆ. ಅಣ್ಣವ್ರು ಹೇಳ್ಯಾರಲ್ಲ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಸಾಂಗ್ ಸಾಕಾಗೈದು ಗುರು ಈ ವೆದರಿಗಂತೂ. ಸ್ಪೀಡಾಗಿ ಹೋಗೋಣ ಅಂದ್ರೆ ಜಲ್ಲಿಕಲ್ಲು ಪಂಚ್ ಗಿಂಚರ್ ಆಗ್ಬಿಡ್ತವೆ. ಯಾಕೆ ಸುಮ್ಮನೆ. ವಾವ್, ಕ್ರೇಜಿ ಆಗೈತಿ. ಇನ್ನು ಎಷ್ಟು ಕಿಲೋಮೀಟ್ರಪ್ಪ? ಇನ್ನು ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ನಾಲ್ಕು ಕಿಲೋಮೀಟ್ರು ಹತ್ತು ನಿಮಿಷ. ನಾನು ಹೇಳಿಲ್ವಾ ಸಿಕ್ಸ್ಟಿ ಪರ್ಸೆಂಟು ಪ್ಲೇಸ್ ಅಂತೂ ಬ್ಯೂಟಿಫುಲ್ ಆಗಿರುತ್ತೆ ಅಂತ.
ಅಂದರೆ ಒಂದು ತರ್ಟಿ ಪರ್ಸೆಂಟು ಹೋಗ್ತಾ ಇರೋ ರೋಡೇ ಒಂದು ಸೈಕ್ ಆಗೈತೆ. ಇನ್ನು ತರ್ಟಿ ಪರ್ಸೆಂಟು ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿನ ಸುತ್ತಮುತ್ತ ಪ್ರಕೃತಿ ನೋಡಬೇಕು. ನಾನು ಏನು ಬಂದಿಲ್ಲ ಈ ಪ್ಲೇಸಿಗೆ, ಬಟ್ ಗೂಗಲ್ ಮ್ಯಾಪಲ್ಲಿ ಕೆಲವು ಫೋಟೋಸ್ಗಳು ಅಪ್ಡೇಟ್ ಮಾಡಿರ್ತಾರಲ್ಲ, ಸೊ ಆ ಫೋಟೋಸ್ಗಳು ನೋಡಿಕೊಂಡು ಹೇಳ್ತಾ ಇದ್ದೀನಿ ನಾನು. ಇಲ್ಲೇ ಇದೆಯಲ್ಲ ಬೋರ್ಡು, ಶ್ರೀ ಬೆಟ್ಟದ ಭೈರವೇಶ್ವರ ಸ್ವಾಮಿ ಸುಕ್ಷೇತ್ರ. ಈ ರೋಡು ಟಾರ್ಕಂಡೆ ಎಷ್ಟೋ ವರ್ಷ ಆಗ್ಬಿಟ್ಟೈತೆ ಗುರು. ಸೊ ಇದೇ ಬೆಟ್ಟ. ತಮಾಷೆ ವಿಷಯ ಏನಪ್ಪ ಅಂತಂದರೆ, ನಾನು ಗೂಗಲ್ ಮ್ಯಾಪಲ್ಲಿ ಅಪ್ಡೇಟ್ ಮಾಡಿರ್ತಾರಲ್ಲ ಫೋಟೋಸು, ಸೊ ಫೋಟೋಗಳನ್ನೆಲ್ಲ ನೋಡ್ತಾ ಇದ್ದೆ. ಸಡನ್ನಾಗಿ ಎಂಥ ಫೋಟೋ ಹಾಕಿದ್ರು ಅಂದರೆ, ಯಪ್ಪ ಇಂಥ ಪ್ಲೇಸು ನಮ್ಮ ನಿಯರಲ್ಲೇ ಐತಾ ಅಂತ ನನಗೆ ಶಾಕ್ ಆಗ್ಬಿಡ್ತು. ಫೋಟೋನ ಡೌನ್ಲೋಡ್ ಮಾಡ್ಕೊಂಡು ಅದು ಯಾವ ಪ್ಲೇಸು ಎಲ್ಲಿ ಏನು ಎಲ್ಲ ಇನ್ಫಾರ್ಮೇಷನ್ ನೋಡ್ಬೇಕಾದ್ರೆ ಅದು ಗೊತ್ತಾಯ್ತು ನಾನಿರೋ ಪ್ಲೇಸಿಂದ ಇನ್ನೂರ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲೈತೆ ಅಂತ. ಓಹೋ ಸಾಕಾದಾಗ ಗುರು, ಬರೇ ನವಿಲು, ಬ್ಯೂಟಿಫುಲ್ ಆಗೈತೆ, ಅದ್ಭುತವಾಯ್ತು ಗುರು ನೇಚರ್. ಇಲ್ಲೆಲ್ಲ ಬರೀ ಹೆಚ್ಚಾಗಿ ನವಿಲುಗಳೇ. ದೇವಸ್ಥಾನದ ಒಳಗಡೆ ವಾಹನಕ್ಕೆ ಪ್ರವೇಶವಿಲ್ಲ. ಆ ಈ ವೆದರೆ ಗುರು ನಾನು ನಿಮಗೆ ಹೇಳಿದ್ದು ನೋಡಿ ಹೇಗಿದೆ. ಟಾಪಲ್ಲಿ ಇಲ್ಲದೆ ಇದ್ರು ಒಂದು ತಕ್ಕ ಮಟ್ಟಿಗೆ ಈ ಬೆಟ್ಟ ಒಂದು ಹೈಟಲ್ಲಿದೆ. ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಹೋಯ್ದ್ವಲ್ಲ, ಸೊ ಅದು ಅದಕ್ಕಿಂತ ಒಂದು ಸ್ವಲ್ಪ ಡೌನಲ್ಲಿ ಐತೆ ಹೈಟು. ಅದು ಬಿಟ್ಟರೆ ಇನ್ಯಾವುದ್ರಲ್ಲೂ ಕಮ್ಮಿ ಇಲ್ಲ. ನೇಚರಲ್ಲಿ ನೋಡಿ ಎಷ್ಟು ಪ್ರಶಾಂತವಾಗಿದೆ, ಬ್ಯೂಟಿಫುಲ್ ಅಲ್ಲ. ಮೊಬೈಲಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ.
ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೇರ ನೆರಿ ಸೂರ್ಯ ಬಂದ. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಅನಿ ಪಳ್ಗುಟ್ಟೈತೆ.
ಬಾಂಧವರೇ, ನೀವು ನಂಬ್ತೀರೋ ಬಿಡ್ತೀರೋ, ಆದರೆ ಈ ಸಾಂಗಿಗೂ ಮತ್ತು ಇಲ್ಲಿನ ನೇಚರ್ಗೂ ಮಸ್ತ್ ಕಾಂಬಿನೇಷನ್ನು.
ಸೂರ್ಯೋದಯ ನೋಡೋದಕ್ಕೆ ಅಲ್ಲಿ ಆಲ್ಮರದ ಕೆಳಗಡೆ ಒಂದು ಕಲ್ಲುಗಳ್ನ ಹಾಕಿ ಆರಾಮಾಗಿ ಸೂರ್ಯೋದಯ ನೋಡ್ಬೋದು. ಅಥವಾ ಮಧ್ಯಾಹ್ನ ಟೈಮನ್ನ ಬಂದರೆ ಗಾಡಿಗೆ ಪಾರ್ಕ್ ಮಾಡಿ ಆರಾಮಾಗಿ ಕೂತ್ಕೊಂಡು ಈ ಒಂದು ಪ್ಲೇಸ್ನ ಎಂಜಾಯ್ ಮಾಡ್ಬೋದು. ಹಾಗೆ ಸೂರ್ಯಾಸ್ತ ನೋಡೋದಕ್ಕೆ ಆ ಒಂದು ಬೆಟ್ಟ ಇದೆಯಲ್ಲ, ಸೊ ಆ ಬೆಟ್ಟದ ಮೇಲೆ ಆರಾಮಾಗಿ ಅಲ್ಲೂ ಕಲ್ಲುಗಳಿದ್ದಾವೆ, ಅಲ್ಲೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು. ಬೆಳಗ್ಗೆ ಟೈಮಂತೂ ನವಿಲುಗಳೇ ತುಂಬಿರ್ತವೆ ನೋಡಿ. ಅಲ್ಲಿ ಸುಮಾರು ಒಂದು ಇಪ್ಪತ್ತು ಇರ್ಬೋದೇನೋ. ಈ ಕಡೆ ಎರಡು ಕಾಣ್ತಾ ಇದೆ, ಬಟ್ ಆ ಕಡೆ ಸುಮಾರು ನವಿಲುಗಳು ಅದಾವ. ಈ ಕಡೆ ಒಂದು ಐದು ಅದೋ, ಇತ್ ಕಡೆ ಒಂದು ಐದು ಅದೋ. ಬರೇ ಈ ಒಂದು ಜಾಗದಲ್ಲಿ ನವಿಲು ನವಿಲು ನವಿಲು. ಮಳೆ ಇಲ್ಲದೆ ಇರೋ ಕಾರಣದಿಂದ ನೀರೆಲ್ಲ ಹಂಗೆ ಕುಸಿದು ಬಿಟ್ಟಿದೆ. ಆದರೂ ತಕ್ಕ ಮಟ್ಟಿಗೆ ಕಲ್ಯಾಣಿಯಲ್ಲಿ ನೀರಿದೆ. ಇದನ್ನು ಕಲ್ಯಾಣಿ ಅನ್ನಲ್ಲ, ದೊಣೆ ಅಂತಾರೆ. ಪ್ಲೇಸ್ ಅಂತೂ ಬ್ಯೂಟಿಫುಲ್ ಐತೆ. ಡ್ರೋನ್ ಏನಾದರೂ ಆರಿಸ್ಬಿಟ್ಟಿದ್ರೆ ಇಲ್ಲಿ ಸೈಕ್ ಆಗಿರೋದು ಗುರು. ಸಮಯ ಬಂದ್ಬಿಟ್ಟು ಏಳು ಹತ್ತು. ನಾನು ಮನೆ ಬಿಟ್ಟಿದ್ದು ಪೂಜಾರು ಬರ್ತಾ ಇದ್ದಾರೆ. ಹಾಗೆ ನಮಗೂ ದೇವಸ್ಥಾನದ ಒಳಗಡೆ ಹೋಗೋವಂಥ ಅವಕಾಶ ಸಿಕ್ತು. ಅದೃಷ್ಟ ಇಲ್ಲೇ ಅಂದ್ಕೊಂಡಿದ್ದೆ ದೇವಸ್ಥಾನದ ಒಳಗಡೆ ಬರೋದಕ್ಕೆ, ಬಟ್ ಆದರೆ ಇದೆ ಪರವಾಗಿಲ್ಲ ಅದೃಷ್ಟ.
ಈ ದೇವಸ್ಥಾನ ರೀಸೆಂಟಾಗಿ ಅಂದರೆ ಕೊರೋನಾ ಟೈಮಲ್ಲಿ ಅಭಿವೃದ್ಧಿ ಆಗಿರೋದು ಇದು.
ಗರ್ಭಗುಡಿಯ ಪಕ್ಕದಲ್ಲೇ ಶಿವನ ಒಂದು ದೇವಸ್ಥಾನ ಹಾಗೂ ಮಹಾಗಣಪತಿ ದೇವಸ್ಥಾನ, ಮತ್ತು ಪಕ್ಕದಲ್ಲೇ ಚಿಕ್ಕದಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಶ್ರೀ ಕ್ಷೇತ್ರ ಬೆಟ್ಟದ ಭೈರವೇಶ್ವರ ಸ್ವಾಮಿ ಸನ್ನಿಧಿ. ಹಾಗೆಯೇ ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಗೊತ್ತಾಗುತ್ತೆ ಈ ಒಂದು ದೇವಸ್ಥಾನ ಸುಮಾರು ವರ್ಷಗಳ ಹಿಂದೆ ಕಟ್ಟಿದಂಥ ದೇವಸ್ಥಾನ ಅಂತ.
ಚೋಳರ ಕಾಲದ.
ಹಾಂ, ಕೊರೋನಾ ಟೈಮಲ್ಲಿ ಅಂದರೆ ಸುಮ್ಮನೆ ಜೀರ್ಣೋದ್ಧಾರ ಮೇಲ್ಗಡೆ ಮಾತ್ರ ಮಾಡಿದ್ದಷ್ಟೇ, ಒಳಗಡೆ ಕೀಳಲಿಲ್ಲ.
ಹಾಂ ಹಾಂ ಹಾಂ
ಇದು ಆ್ಯಸ್ it is ಹೇಗದ ಆವಾಗಲೂ ಮಾಡಿರೋದು.
ಹಾಂ ಹಾಂ
ಎಂಟುನೂರು ಒಂಬೈನೂರು ವರ್ಷದ ಹಿಂದೆ ಆಗಿರೋದು ಅದು.
ಎಂಟುನೂರು ಒಂಬೈನೂರು. ಓಕೆ.
ಸೌತ್ ಫೇಸ್, ದಕ್ಷಿಣಾಭಿಮುಖ.
ಬಾಂಧವರೇ, ನೀವೇನಾದರೂ ದೇವಸ್ಥಾನವನ್ನು ಒಂದು ರೌಂಡ್ ಬಂದರೆ ದೇವಸ್ಥಾನದ ಮೇಲ್ಭಾಗದಲ್ಲಿರುವ ದೇವಾನುದೇವತೆಗಳ ಅಥವಾ ಕಲರಿಂಗ್ ಡಿಸೈನಿಂಗೇ ಆಗಿರ್ಬೋದು, ಸೂರ್ಯನ ಬೆಳಕಿಗೆ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದನ್ನು ನೀವು ಗಮನಿಸಬಹುದು. ಒಂದು ಬ್ಯೂಟಿಫುಲ್ ಆದಂಥ ಸುಂದರತೆಯನ್ನು ನಾವು ಕಾಣಬಹುದು.
ಎನಿವೇ ಆಪತ್ತು ಬಂದವರೇ, ದರ್ಶನ ಮಾಡೋದಕ್ಕಾಗಲ್ಲ, ಒಳಗಡೆ ಸುತ್ತಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ. ಬಟ್ ನನ್ನ ಪುಣ್ಯ ಕರೆಕ್ಟ್ ಟೈಮಿಗೆ ಅರ್ಚಕರು ಬಂದರು ಪೂಜೆ ಮಾಡೋದಕ್ಕೆ. ಎಲ್ಲ ದೇವಸ್ಥಾನದ ಒಳಗಡೆ ಹೋದೆ, ಅಲ್ಲೆಲ್ಲ ವೀಡಿಯೋ ಮಾಡಿದೆ. ನೀವು ನೋಡಿದಿರಲ್ಲ ಯಾವ ಥರ ಇದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನವಿದು. ಬಿಟ್ಟಸಂದ್ರ ಗ್ರಾಮದಲ್ಲಿರುವ ಶ್ರೀ ಬೆಟ್ಟದ ಭೈರವೇಶ್ವರ ದೇವಸ್ಥಾನವಿದು. ಈ ಒಂದು ಜಾಗ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಗೆ ಒಳಪಟ್ಟಿದ್ದು. ಪ್ಲೇಸ್ ಅಂತೂ ಬ್ಯೂಟಿಫುಲ್ ಐತೆ ಬೆಳಗಿನ ಜಾವದೊತ್ತು ಮತ್ತು ಸಂಜೆ ಟೈಮು. ಇನ್ನು ಮಳೆಗಾಲ ಅಂತೂ ಇನ್ನೂ ಹೇಳೋದೇ ಬೇಡ. ಈಗಲೇ ಹಿಂಗೆ ಕಾಣ್ತಾ ಇದ್ದೀನಿ, ಮಳೆಗಾಲದಲ್ಲಿ ಡೆಫಿನೆಟಾಗಿ ಸೂಪರಾಗಿರುತ್ತೆ. ಎನಿವೇ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾರೋ Subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಮುಂದಿನ ಒಂದು ವಿಡಿಯೋ ಜೊತೆ. See you, bye.